ನನ್ನ ಹೆಸರು ಆರ್ ಮಧುಕುಮಾರ್ ಅಂತ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಒಂದು ಕಾಕಚೊಕ್ಕನಹಳ್ಳಿ ಅನ್ನೋ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಹುಟ್ಟಿ ಬೆಳೆದಂಥ ವ್ಯಕ್ತಿ. ನಾನು ಒಬ್ಬ ಸಾಮಾನ್ಯ ರೈತನ ಮಗ, ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದಂಥ ವ್ಯಕ್ತಿ. ನಾನು ವಿದ್ಯಾಭ್ಯಾಸ 9ನೇ ತರಗತಿ ಕಂಪ್ಲೀಟ್ ಆಗಿಲ್ಲ. ನಾನು ಹೀಗೆ ಬೆಳೆದು ಬಂದೆ. ಆಮೇಲೆ 2016ರಲ್ಲಿ ಶಾಶ್ವತ ನೀರಾವರಿ ಹೋರಾಟ ಅನ್ನೋದೊಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಡೆಲ್ಲಿ ಸೈಕಲ್ ರ್ಯಾಲಿ ಮಾಡಿದ್ವಿ. ಆ ಸೈಕಲ್ ರ್ಯಾಲಿ ಹೆಸರು ಬಂದು ಭಗೀರಥ ಸೈಕಲ್ ಜಾಥಾ ಅಂತೇಳಿ ಅದರ ಟೈಟ್ಲು. ಭಗೀರಥ ಯಾವ ರೀತಿ ಶಿವನ್ನ ತಪಸ್ಸು ಮಾಡಿ ಶಿವನ್ನ ಮೆಚ್ಚಿಸ್ಬಿಟ್ಟು ಭೂಮಿಗೆ ಗಂಗೆಯನ್ನು ತರ್ತಾನೆ ಭಗೀರಥ. ಆ ಟೈಟ್ಲ್ ನಮ್ಮ ಸೈಕಲ್ ರ್ಯಾಲಿಗೆ ಇಟ್ಕೊಂಡು ಭಗೀರಥ ಸೈಕಲ್ ರ್ಯಾಲಿ ಅಂತ ಮಾಡಿದ್ರಿ. ಕೋಲಾರದಿಂದ ಡೆಲ್ಲಿಗೆ ಸೈಕಲ್ ರ್ಯಾಲಿ. ಅದರಲ್ಲಿ ಭಾಗವಹಿಸಿದ್ದೆ ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ. ಇನ್ನೆಲ್ಲ 14 ಜನ ಸೈಕ್ಲಿಸ್ಟ್ಗಳು ಕೋಲಾರ ಜಿಲ್ಲೆಯವರು. ಅವರು 14 ಜನ ಸೈಕ್ಲಿಸ್ಟ್ಗಳು, ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಾನೊಬ್ಬ ಪ್ರತಿನಿಧಿ. 15 ಜನ ನಾವು ಸೈಕ್ಲಿಂಗ್ ಮಾಡಿದ್ರಿ ಕೋಲಾರದಿಂದ ಡೆಲ್ಲಿಗೆ. ಒಬ್ಬ ಮಾಡ್ಬೇಕಾದ್ರೆ ಕೃಷಿಕ ಸಮಾಜದವರು ಸ್ಪಾನ್ಸರ್ ಮಾಡಿದರು. ಆ ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷರಾದಂಥ ಕೂಟೇರಿ ನಾಗರಾಜ್ ಅಂತ ಅವರು ಜೀಪ್ ಡ್ರೈವರು, ಒಬ್ಬ ಅಡುಗೆ ಭಟ್ರು, ಒಬ್ಬರು ಯಜಮಾನರು, ಅವ್ರು 3 ಜನ ಬೊಲೆರೋ ಜೀಪಲ್ಲಿ ಆಹಾರ ಪದಾರ್ಥಗಳೆಲ್ಲ ಗ್ಯಾಸು ಎಲ್ಲ ಹಾಕ್ಕೊಂಡು ಆಹಾರ ಪದಾರ್ಥಗಳು ತರಕಾರಿ ಎಲ್ಲ ಹಾಕ್ಕೊಂಡು ಹೊರಟಿದ್ರೆ. ಅವ್ರು 3 ಜನ ಒಂದು ಕಡೆ ಹೋಗಿ ಅಡುಗೆ ಮಾಡಿರ್ತಾ ಇದ್ರು ನಮಗೆ. ನಾವು ಸೈಕಲ್ ತುಳ್ಕೊಂಡು ಬೆಳಗ್ಗೆ ಟಿಫನ್ಗೆ ಇಂಥ ಲೊಕೇಶನ್ ಅಂತ ಹೇಳಿರೋರು, ಅಲ್ಲಿಗೆ ಹೋಗಿ ಟಿಫನ್ ಮಾಡ್ಕೊಳ್ಳೋರೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಯಾರೆ. ಆಮೇಲೆ ಮಧ್ಯಾಹ್ನ 2 ಗಂಟೆ 3 ಗಂಟೆಗೆ ಊಟ ಕೊಡ್ತಾಯಿದ್ರು. ಅಲ್ಲಿ ಊಟ ಮಾಡಿಕೊಂಡು ತಿರ್ಗಿ ಮತ್ತೆ ರಾತ್ರಿ ಯಾವುದಾದ್ರೂ ಒಂದು ಹಳ್ಳಿಗಳಲ್ಲಿ ಹೋಗ್ಬಿಟ್ಟು ಒಂದು ಸ್ಕೂಲ್ ಆಗಲಿ ಒಂದು ದೇವಸ್ಥಾನ ಆಗಲಿ ಅಲ್ಲಿ ಆಲ್ಟ್ ಆಗ್ತಾಯಿದ್ರಿ. ಅಲ್ಲಿ ಆಲ್ಟ್ ಹಾಕ್ಬಿಟ್ಟು ಅಲ್ಲೇ ನಮ್ಗೆ ಅಡುಗೆ ಮಾಡಿ ಬಡಿಸ್ತಾಯಿದ್ರು. ಊಟ ಮಾಡಿಕೊಂಡು ಅಲ್ಲೇ ರಾತ್ರಿ ಮಲಗ್ಕೊಂಡು ಅಲ್ಲೇ ಸ್ಟೇ ಆಗಿ ಮತ್ತೆ ಬೆಳಗ್ಗೆ ಪ್ರಯಾಣ ಮುಂದುವರಿಸ್ತಾ ಇದ್ರಿ. ಇದೇ ರೀತಿ 16 ದಿನ ನಾವು ನಿರಂತರವಾಗಿ ಸೈಕ್ಲಿಂಗ್ ಮಾಡಿ ಡೈಲಿ 150 ಕಿಲೋಮೀಟರ್ ಸೈಕ್ಲಿಂಗ್ ಮಾಡಿ 2200 ಕಿಲೋಮೀಟ್ರು ಕೋಲಾರದಿಂದ ಡೆಲ್ಲಿಗೆ ತಲುಪಿದ್ರಿ. ಅಲ್ಲಿ ತಲುಪಿ ಅಲ್ಲಿ ನಮ್ಮ ಕರ್ನಾಟಕ ಭವನದಲ್ಲಿ ಉಳ್ಕೊಂಡಿದ್ರಿ. ಅಲ್ಲಿ ನಮಗೆ ಕೃಷಿಕ ಸಮಾಜ ಕೇಂದ್ರ ಇದರಲ್ಲಿ ಕಿಶನ್ ಬೀರ್ ಚೌಧರಿ ಅಂತ ಉತ್ತರ ಪ್ರದೇಶದ ಒಬ್ಬ ರಾಜ್ಯಸಭಾ ಸದಸ್ಯರು 2 ಬಾರಿ ಆಗಿದ್ದರು. ಅವ್ರನ್ನ ಭೇಟಿ ಮಾಡಿದ್ರಿ. ಅವರಿಂದ ನಮಗೆ ಉಮಾಭಾರತಿ ಮೇಡಮ್ಗೆ ಭೇಟಿ ಮಾಡೋದಕ್ಕೆ ಅಪಾಯಿಂಟ್ಮೆಂಟ್ ಸಿಕ್ತು. ಅಲ್ಲಿ ಹೋಗಿ ಉಮಾಭಾರತಿ ಮೇಡಮ್ನ ಭೇಟಿಯಾಗಿ ಮನವಿ ಪತ್ರ ಕೊಟ್ರಿ. ಅವರು ಮುಂದಿನ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಅಧಿವೇಶನದಲ್ಲಿ ಚರ್ಚೆ ಮಾಡ್ತೀನಿ ಸಂಸತ್ತು ಇದರಲ್ಲಿ, ನಿಮ್ಮ ಕರ್ನಾಟಕ ಮುಖ್ಯಮಂತ್ರಿಗೆ ನಾವೊಂದು ಇಂಟಿಮೇಷನ್ ಕೊಡ್ತೀರಿ, ಇದ್ರ ಬಗ್ಗೆ ನಾವೊಂದು ಇದು ಮಾಡ್ತೀರಿ ಅಂತೇಳಿ ಭರವಸೆ ಕೊಟ್ಟರು. ಆಮೇಲೆ ಒಂದಿನ ಅಲ್ಲೇ ಉಳ್ಕೊಂಡು ಡೆಲ್ಲಿ ಎಲ್ಲ ಸುತ್ತಕೊಂಡು ಸೈಕಲಲ್ಲೇ ಓಡಾಡಿಕೊಂಡು ಡೆಲ್ಲಿ ಒಳ್ಳೊಳ್ಳೆ ಸಂಸತ್ ಭವನ, ಬಿರ್ಲಾ ಮಂದಿರ್, ಆಮೇಲೆ ಗಾಂಧಿ ಹರಿಶ್ಚಂದ್ರ ಘಾಟ್, ಗಾಂಧಿ ಸಮಾಧಿ ಇರೋ ಜಾಗ ಅದನ್ನೆಲ್ಲ ನೋಡಿಕೊಂಡ್ರೆ. ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ಡೆಲ್ಲಿ ಎಲ್ಲ ಒಂದು ರೌಂಡ್ ಮಾಡಿಕೊಂಡು ತಾಜ್ ಮಹಲ್ ನೋಡಿಕೊಂಡು ಮತ್ತೆ ಟ್ರೈನಲ್ಲಿ ಬಂದರೆ ಬೆಂಗಳೂರಿಗೆ ಸೈಕಲ್ಗಳು ಹಾಕ್ಕೊಂಡು ಟ್ರೈನಲ್ಲಿ ಬಂದರೆ ಕರ್ನಾಟಕ ಎಕ್ಸ್ಪ್ರೆಸ್ಸಲ್ಲಿ ಬಂದು ನಾವು ಮತ್ತೆ ನೀರಾವರಿ ಹೋರಾಟಕ್ಕೆ ಅಲ್ಲಿ ಜಾಯಿನ್ ಆದ್ರಿ ಚಿಕ್ಕಬಳ್ಳಾಪುರದ ಹತ್ರ. ಇದೊಂದು ಮೈಲಿಗಲ್ಲು ನಮ್ಮ ಜೀವನದಲ್ಲಿ. 2200 ಕಿಲೋಮೀಟ್ರ್ ಯಶಸ್ವಿಯಾಗಿ ಸೈಕಲ್ ಜಾಥಾ ಮಾಡಿ ದೆಹಲಿ ತಲುಪಿ ಮತ್ತೆ ವಾಪಸ್ ಬಂದ್ವಿ. ಆಮೇಲೆ ಒಂದು ಬಾರಿ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮಾಡಿದ್ದೀನಿ. ಆಮೇಲೆ 32 ಬಾರಿ ರಕ್ತದಾನ ಮಾಡಿದ್ದೀನಿ ಇದುವರೆಗೂ. ವರ್ಷಕ್ಕೆ 4 ಬಾರಿ, 3 ತಿಂಗಳಿಗೊಮ್ಮೆ, 32 ಬಾರಿ ಆಗಿದೆ ಇದುವರೆಗೂ. ಅದೊಂದು ಜನಕ್ಕೆ ಸಹಾಯ ಮಾಡ್ತಾಯಿದ್ದೀನಿ ರಕ್ತದಾನ. ಆಮೇಲೆ 2 ಬಾರಿ ಶಂಕರಮಠ ಹಾಸ್ಪಿಟ್ಲು ಬೆಂಗಳೂರಲ್ಲಿ ಹೋಗಿ, ಶಂಕರಮಠ ಇದರಲ್ಲಿ, ಶೃಂಗೇರಿ ಶಂಕರಮಠ, ಅಲ್ಲಿ ಅವ್ರ ಇದರಲ್ಲಿ ಒಬ್ಬ ಕ್ಯಾನ್ಸರ್ ಪೇಷಂಟ್ ಕೊಟ್ಬಿಟ್ಟು ಬಂದೆ. ಅವರು ಉಳಿಲಿಲ್ಲ, ಡೆತ್ ಆಗಿಬಿಟ್ರು. ಆಮೇಲೆ ಒಬ್ಬ ಡೆಂಗು ಪೇಷಂಟ್ಗೆ ಯಲಹಂಕದಲ್ಲಿ ಕೊಟ್ಬಿಟ್ಟು ಬಂದೆ. ತುಂಬ ಕಷ್ಟ ಪ್ಲೇಟ್ಲೆಟ್ಸ್ ಕೊಡೋದು, ಬ್ಲಡ್ ಕೊಡೋದಕ್ಕಿಂತ ತುಂಬ ಕಷ್ಟ, ಅದನ್ನು ಕೊಟ್ಬಿಟ್ಟು ಬಂದೆ. ಆಮೇಲೆ ಒಂದು ಉಪಕಸಬು ಏನಾದರೂ ಒಂದು ಮಾಡಬೇಕು ನನ್ನ ಖರ್ಚಿಗೆ, ವ್ಯವಸಾಯ ಒಂದೇ ಮಾಡ್ಕೊಂಡಿದ್ರೆ ಆಗಲ್ಲ ಅಂತೇಳಿ ತೆಂಗಿನ ಮರ ಹತ್ತೋದೊಂದು ಇನ್ಸ್ಟ್ರೂಮೆಂಟ್ನ ನಾನು ಮದ್ದೂರು ಹತ್ರ ನೋಡಿದೆ. ಮಂಡ್ಯ ಜಿಲ್ಲೆ ಮದ್ದೂರು ಹತ್ರ ಏನೋ ಅನಿವಾರ್ಯವಾಗಿ ಹೋಗಿದ್ದೆ. ಅಲ್ಲೊಂದು ತೋಟದಲ್ಲಿ ಯಾರೋ ಮರ ಹತ್ತೋದು ಇನ್ಸ್ಟ್ರೂಮೆಂಟ್ ನೋಡಿ ಅದನ್ನು ತಗೊಳ್ಳೋದಕ್ಕೆ ಎಷ್ಟೋ ಪ್ರಯತ್ನ ಮಾಡಿದೆ. ಬರೀ 5,000 ಹೊಂಚೋದಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಅಮೌಂಟ್ ಹೊಂಚಿದೆ. ಕೊರೋನಾ ಟೈಮಲ್ಲಿ ಹೆಂಗೆ ತರಬೇಕು, ಎಲ್ಲಿ ತರಬೇಕು, ಏನೂ ಮಾಹಿತಿ ಸಿಗಲಿಲ್ಲ. ಆಮೇಲೆ ಒಬ್ಬ ನನ್ನ ಮಗನೇ ಗೂಗಲಲ್ಲಿ ಸರ್ಚ್ ಮಾಡಿ ಬೆಂಗಳೂರು APMC ಮಾರ್ಕೆಟಲ್ಲಿ ಸಿಗುತ್ತೆ ಅಂತೇಳಿ ಒಂದು ಮಾಹಿತಿ ಕೊಟ್ಟ. ಆ ಮಾಹಿತಿ ಮೇರೆಗೆ ಕೊರೋನಾ ಟೈಮಲ್ಲೇ ಯಶವಂತಪುರ ಮಾರ್ಕೆಟ್ಗೆ ಸೈಕಲಲ್ಲಿ ಹೊರಟೋಗ್ಬಿಟ್ಟಿದ್ದೆ. ಫುಲ್ ಲಾಕ್ಡೌನು ಅಂಥ ಟೈಮಲ್ಲಿ ಹೋಗಿ ಇನ್ಸ್ಟ್ರೂಮೆಂಟ್ ತೊಗೊಂಬಂದು ಮರ ಹತ್ತಾ ಇದ್ದೀನಿ. 5 ತಾಲೂಕಲ್ಲಿ ನನ್ನ ನೆಟ್ವರ್ಕ್ ಇದೆ, ನನ್ನ ಇಂಟರ್ನೆಟ್ ಇದೆ. ಎಲ್ಲ ಕಡೆ ನನ್ನ ಫೋನ್ ಮಾಡಿ ಕರೀತಾರೆ, ಹೋಗ್ತೀನಿ. 1,000, 1,500, 2,000, 3,000 ಈ ರೀತಿ ಸಂಪಾದನೆ ಮಾಡ್ತೀನಿ ಡೈಲಿ. ಮರ ಹತ್ತೋದ್ರಲ್ಲಿ ಒಂಥರ ಎಕ್ಸ್ಪರ್ಟ್ ಅಂತ ಹೇಳ್ಬೋದು. ಸಾಧ್ಯವಾದ ಮಟ್ಟಿಗೆ ಮಾಡಿದ್ದೀನಿ, ಮರ ಹತ್ತೀನಿ. ಆಮೇಲೆ ಹಾವು ಸಿಕ್ಕಿದ್ರೆ ಹಾವು ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟ್. ಹಾವು ತಲೆಗೆ ಬಟ್ಟೆ ಹಾಕಿ ಹಾವು ಹಿಡ್ಕೊಂಡು ಹಾವು ತಗೊಂಡು ಆಚೆ ಬರ್ತೀನಿ. ಇಷ್ಟು ನನ್ನ ಜೀವನದ ಒಂದು ಸಾಧನೆಗಳು. ಇನ್ನೂ ಕೆಲವು ಸಾಧನೆಗಳು ಮಾಡಬೇಕಂತಿದೆ, ನೋಡೋಣ, ಭಗವಂತನ ದಯೆ ಏನಿದೆ ಅದು ಮುಂದಿನ ದಿನಗಳಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ದಯವಿಟ್ಟು ಸ್ನೇಹಿತರೆ, ನನ್ನ ಒಂದು ತೆಂಗಿನ ಮರ ಹತ್ತೋದಕ್ಕಾಗಲಿ, ಒಂದು ಹಾವು ಹಿಡಿಯೋದಕ್ಕಾಗಲಿ, ಒಂದು ಹೋರಾಟಕ್ಕಾಗಲಿ, ಯಾವುದಕ್ಕಾದರೂ ನನ್ನ ಸಂಪರ್ಕಿಸಿ. ನನ್ನ ಮೊಬೈಲ್ ಸಂಖ್ಯೆ 9606681775. ಈ ನಮ್ಮ ಸಂಖ್ಯೆಗೆ ನನ್ನ ಸಂಪರ್ಕಿಸಬೇಕಾಗಿ ವಿನಂತಿ.
I don't mean no disrespect, but no way. I can't listen to you, I do this my own way. This is not a game, no, I don't play. And you wasn't game before, so.